ಆಟೋ ಚಾಲಕರೇ ಎಚ್ಚರ ಎಚ್ಚರ! ಆಟೋ ಮುಂದೆ ಪೋಸ್ಟರ್ ಅಂಟಿಸುವ ಮುನ್ನ ಎಚ್ಚರಿಕೆ ವಹಿಸಿ. ಬೆಂಗಳೂರು ಟ್ರಾಫಿಕ್ ಪೊಲೀಸ್ ಹೊಸ ನಿಯಮ ಜಾರಿ ಮಾಡಿದ್ದಾರೆ. ಆಟೋ ಮುಂದೆ ಅಥವಾ ಹಿಂಭಾಗದಲ್ಲಿ ಪೋಸ್ಟರ್ ಅಂಟಿಸಿದ್ರೆ ಕ್ರಮ ಕೈಗೊಳ್ಳಲಾಗುತ್ತದೆ. ಇದು ಕಾನೂನಿಗೆ ವಿರುದ್ಧವಾದ ಎಂಬ ಸೂಚನೆ ಎಂದು ದೊರೆತಿದೆ. ಪೋಸ್ಟರ್ ಅಂಟಿಸಿದ ವಾಹನಗಳಿಗೆ 500ರಿಂದ 5,000ವರೆಗೆ ದಂಡ ವಿಧಿಸಲಾಗುತ್ತದೆ. ಸಾರ್ವಜನಿಕ ಸ್ಥಳದಲ್ಲಿ ಜಾಹೀರಾತು ಅಂಟಿಸಲು ಆರ್ಟಿಒ ಅನುಮತಿ ಬೇಕೇ ಬೇಕು. ಅನಧಿಕೃತ ಜಾಹೀರಾತು ಅಂಟಿಸಿದರೆ ಲೈಸೆನ್ಸ್ ಕೂಡ ರದ್ದಾಗಬಹುದು. ಆಟೋ ಚಾಲಕರಿಗೆ ಈ ಬಗ್ಗೆ ಮುನ್ನೆಚ್ಚರಿಕೆ ನೀಡಲಾಗಿದೆ. ವಾಹನದ ಮುಂಭಾಗದಲ್ಲಿ ಪೋಸ್ಟರ್ ಅಂಟಿಸುವುದರಿಂದ ಟ್ರಾಫಿಕ್ ಸಮಸ್ಯೆ ಉಂಟಾಗುತ್ತದೆ. ಕೆಲವರು ತಮ್ಮ ಬ್ಯಾನರ್ ಅಥವಾ ಸಿನಿಮಾ ಜಾಹೀರಾತುಗಳನ್ನು ಇದನ್ನು ತಪ್ಪಿಸಲು ಪೊಲೀಸ್ ಇಲಾಖೆ ಸಿಸಿಟಿವಿ ಮುಖಾಂತರ ನಿಗಾ ಇಡುತ್ತಿದೆ. ನೀವು ಆಟೋ ಮೇಲೆ ಯಾವುದಾದರೂ ಜಾಹೀರಾತು ಅಂಟಿಸಲು ಯೋಚಿಸುತ್ತಿದ್ದರೆ ಮೊದಲು ಆರ್ಟಿಒ ಅನುಮತಿ ಪಡೆಯಲೇಬೇಕು.